ಪ್ರವಾಸಿಗರನ್ನು ಕೈಬೀಸಿ ಕರೆಯುವ Karnataka ದ ಜಿಲ್ಲೆಗಳಲ್ಲಿ shivamogga ವು ಒಂದು. ಮಲೆನಾಡಿನ ಹೆಬ್ಬಾಗಿಲು shivamogga ಜಿಲ್ಲೆ. ಮಲೆನಾಡು ಮತ್ತು ಅರೆ ಮಲೆನಾಡು ಪ್ರದೇಶಗಳನ್ನು shivamogga ಲೋಕಸಭಾ ಕ್ಷೇತ್ರ ಒಡಲಿನಲ್ಲಿ ಹೊಂದಿದೆ. ವಿಶ್ವವಿಖ್ಯಾತ ಜೋಗ ಜಲಪಾತ ಈ ಕ್ಷೇತ್ರದ ಹೆಗ್ಗಳಿಕೆ. 2008ರಲ್ಲಿ ಲೋಕಸಭಾ ಕ್ಷೇತ್ರ ಪುನರ್ರಚನೆಯಾಗಿತ್ತು. shivamogga ದ ಪರಿಧಿ ಬದಲಾಗಿ ಚನ್ನಗಿರಿ ಮತ್ತು ಹೊನ್ನಾಳಿ ವಿಧಾನಸಭಾ ಕ್ಷೇತ್ರಗಳನ್ನು ದಾವಣಗೆರೆ ಲೋಕಸಭೆಗೆ ಸೇರಿಸಲಾಯಿತು. ಉಡುಪಿಯ ಬೈಂದೂರು shivamogga ಕ್ಕೆ ಸೇರಿಕೊಂಡಿತು. shivamogga ವು ರಾಜ್ಯ ರಾಜಕಾರಣಕ್ಕೆ ಹಲವು ಕೊಡುಗೆಗಳನ್ನು ನೀಡಿದೆ. Karnataka ಬಿಜೆಪಿಯ ಮಾಜಿ ಅಧ್ಯಕ್ಷ ಹಾಗೂ ಮಾಜಿ ಮುಖ್ಯಮಂತ್ರಿ BS Yediyurappa ಅವರ ತವರು ಜಿಲ್ಲೆ ಇದು. ಕೃಷಿ, ಕೈಗಾರಿಕೆ, ಪ್ರವಾಸೋದ್ಯಮ ಮುಂತಾದವು shivamogga ಲೋಕಸಭಾ ಕ್ಷೇತ್ರದ ಆರ್ಥಿಕ ಶಕ್ತಿ. ರಸ್ತೆ, ರೈಲು, ವಿಮಾನ ಹೀಗೆ ರಾಜಧಾನಿ ಬೆಂಗಳೂರು ಮತ್ತು shivamogga ಕ್ಕೆ ಸಂಚಾರ ವ್ಯವಸ್ಥೆ ಉತ್ತಮವಾಗಿದೆ. 2023ರ ಫೆಬ್ರವರಿಯಲ್ಲಿ shivamogga ದ ವಿಮಾನ ನಿಲ್ದಾಣ ಲೋಕಾರ್ಪಣೆಯಾಗಿದೆ. shivamogga ತುಮಕೂರು ನಡುವಿನ 6 ಪಥದ ರಸ್ತೆ ಕಾಮಗಾರಿ ಇನ್ನೊಂದು ವರ್ಷದಲ್ಲಿ ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ. 3 ದಶಕಗಳ ಕಾಲ ಕಾಂಗ್ರೆಸ್ ಬಾವುಟ ಹಾರಿದ್ದ ಈ shivamogga ಲೋಕಸಭಾ ಕ್ಷೇತ್ರ ಈಗ ಬಿಜೆಪಿಯ ಭದ್ರಕೋಟೆ ಎನಿಸಿದೆ. 2004ರಿಂದ 2024ರ ಚುನಾವಣೆ ತನಕ ನೋಡಿದರೆ shivamogga ದಲ್ಲಿ ಬಿಜೆಪಿ ಹಿಡಿತ ಬಲು ಗಟ್ಟಿಯಾಗಿದೆ. ಈ ಬಾರಿ ಬಿಜೆಪಿಯಿಂದ BS Yediyurappa ಅವರ ಪುತ್ರ ಹಾಲಿ ಸಂಸದ by raghavendra ಸ್ಪರ್ಧಿಸುತ್ತಿದ್ದಾರೆ. ಅವರಿಗೆ ಎದುರಾಳಿಯಾಗಿ ಕಾಂಗ್ರೆಸ್ನಿಂದ ಬಂಗಾರಪ್ಪ ಪುತ್ರಿ ನಟ ಶಿವರಾಜ್ ಕುಮಾರ್ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಕಣಕ್ಕಿಳಿದಿದ್ದಾರೆ. ಈ ನಡುವೆ KS Eshwarappa ಕೂಡ ಬಂದಿದ್ದಾರೆ. ಹಾವೇರಿಯಲ್ಲಿ ಪುತ್ರ ಕಾಂತೇಶ್ಗೆ ಟಿಕೆಟ್ ಸಿಕ್ಕದ ಕಾರಣ ಮುನಿಸಿಕೊಂಡಿರುವ ಅವರು shivamogga ದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವುದಾಗಿ ಘೋಷಣೆ ಮಾಡಿದ್ದಾರೆ. ಮುಂದೇನಾಗುತ್ತದೋ ಕಾದು ನೋಡಬೇಕಿದೆ. shivamogga ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 17,29,901 ಮತದಾರರ ಪೈಕಿ 8,52,107 ಪುರುಷ ಮತದಾರರು, 8,77,761 ಮಹಿಳಾ ಮತದಾರರು ಮತ್ತು 33 ತೃತೀಯ ಲಿಂಗಿ ಮತದಾರರು ಇದ್ದಾರೆ.